ಹಾಯ್, ಲಾಸ್ಟ್ ವಿಡಿಯೋದಲ್ಲಿ ನನ್ನ ಮಗಳ ಡ್ರೆಸ್ಸನ್ನು ಕಮೆಂಟ್ ಮಾಡಿ ಅಂತ ಹೇಳಿದೆ. ಯಾರೂ ಮಾಡಿಲ್ಲ, ಒಬ್ಬರೇ ಮಾಡಿರೋದು. ಸೊ ಒಬ್ಬರಾರು ರೆಸ್ಪಾನ್ಸ್ ಮಾಡಿರಲ್ಲ, thank you response ಮಾಡಿದವರಿಗೆ. ಓಕೆ, ಈ ಡ್ರೆಸ್ ಕಾಸ್ಟ್ ಬಂದಪ್ಪ ಅಂತಂದರೆ ಬ್ಲೂ ಕಲರ್ದು ಫೈವ್ ಹಂಡ್ರೆಡ್ ರುಪೀಸು. ಬಟ್ ಇದನ್ನು ಕಾಸ್ಟ್ ಡ್ರೆಸ್ ನೋಡಿದರೆ ಇದರದ್ದು ಎಲ್ಲರೂ ಒಂದೂವರೆ ಸಾವಿರದಿಂದ ಎರಡು ಸಾವಿರ ರೂಪಾಯಿ ರೇಟ್ ಹೇಳ್ತಾರೆ ಅದ್ರ ಕಾಸ್ಟಿಂದು. ಬಟ್ ನಮಗೆ ಅದು ರೇಟ್ ನೋಡಿದಾಗ ನಮಗೆ ತುಂಬ ಕಡಿಮೆ ಅನ್ನಿಸ್ತು, ರೀಸನೇಬಲ್ ಅನ್ನಿಸ್ತು. ಮತ್ತು ಮಕ್ಕಳು ಹಾಕೋಣದು ಒಂದು ಫಂಕ್ಷನ್ ಎರಡು ಫಂಕ್ಷನ್ ಅಥವಾ ಹಾಕ್ತಾರೆ, ಅದಕ್ಕೆ ಇಷ್ಟು ಸಾಕು ನನಗೆ ಡ್ರೆಸ್ಸು ಅಂತಂತ ಹೇಳಿ ನಾನು ತಗೊಂಡೆ. Hi everyone, welcome back to Sirisha channel. So ಇವತ್ತಿನ ವಿಡಿಯೋದಲ್ಲಿ ಅಥವಾ ಇವತ್ತಿನ ಬ್ಲಾಗಲ್ಲಿ ಏನು ಮಾಡ್ತಿದ್ದೀನಪ್ಪ ಅಂತಂದರೆ, ನಾನು silk saree collection ನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಹೇಗಿದೆ ಕಲೆಕ್ಷನ್ಸು ಅಂತಂದರೆ, ಸೊ ಇದರಲ್ಲಿ ಫಸ್ಟ್ ಸಿಲ್ಕ್ ಸ್ಯಾರಿ ಇದು ಇದು ನನ್ನ ಮದುವೆ ಸೀರೆ, ನಾನು ತವ್ರ ಮನೇಲಿ ಕೊಡಿಸಿರೋಂಥ ಮದುವೆ ಸೀರೆ, ಪಿಂಕ್ ಕಲರ್ ಇದೆ. ಸೊ ಈ ಥರ ಸೊ ಡಿಸೈನ್ ಇದೆ. ಸೊ ಇದ್ರದ್ದು ಕುಚ್ಚು ಹಾಕ್ಸಿದ್ದೀನಿ, ನೀವು ನೋಡ್ಬೋದು. ಇದ್ರದ್ದು ಕುಚ್ಚು ನೋಡಿ, ಇದನ್ನು ನಾನು ಅದರಲ್ಲೇ ಥ್ರೆಡ್ಡಲ್ಲೇ ತೆಗೆದು ಕಟ್ಸಿರೋದು ಕುಚ್ಚು. ಸೊ ತುಂಬ ನೈಸಾಗಿ ಕಟ್ಟಿದ್ದಾರೆ. ಓಕೆ, ಸೊ ಇದು ಸಿಂಗಲ್ ಡಬಲ್, ಮೇಲೊಂದು ಕುಚ್ಚು ಬರುತ್ತೆ, ಕೆಳಗೊಂದು ಕುಚ್ಚು ಬರುತ್ತೆ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ನೈಸ್ ಕಟ್ಟಿದ್ದಾರೆ. ಸೊ my opinion ಸೀರೆ ಕುಚ್ಚು ಬಗ್ಗೆ ಅಂದರೆ, ತುಂಬ ಕಾಸ್ಟ್ಲಿ ಸ್ಯಾರಿಗಳಿಗೆ ನಾವು ಏನು ಮಾಡಬೇಕಪ್ಪ ಅಂತಂದರೆ, ಅದರಲ್ಲೇ ಥ್ರೆಡ್ಡನ್ನು ತೆಗೆದು ಕಟ್ಸೋದ್ರಿಂದ ನಾವು ಸೀರೆ ಹಾಳಾಗಲ್ಲ, ತುಂಬ ಲಾಂಗ್ ಟೈಮನ್ನು ಬರ್ ಬರುತ್ತೆ. ಸೊ ಹಾಗಾಗಿ ನಾನು ಅದರಲ್ಲೇ, ನನಗೆ ಬೇಬಿ ಕುಚ್ಚೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಅದಕ್ಕೆ ನಾನೆಲ್ಲ ಕಾಸ್ಟ್ಲಿ ಸೀರೆಗೆ ಆಮೇಲೆ ನನ್ನ ಮದುವೆ ಸೀರೆಗೆ ಈ ಥರ ಕಟ್ಸಿದ್ದೀನಿ. ಸೊ ಅವಾಗಿನ್ನೂ ನಮ್ಮ ತಂಗಿ ಸೀರೆ ಕುಚ್ಚು ಹಾಕ್ತಿರ್ಲಿಲ್ಲ, ಕಲ್ತಿರಲಿಲ್ಲ. ಸೊ ಆಮೇಲೆ ಕಲ್ತಿದ್ದಾಳೆ. ಸೊ ಇದು ಬ್ಲೌಸ್ ಹಾಳಾಗಿರೋದ್ರಿಂದ ಸೊ ನಮ್ಮ ತಂಗಿ ಮದುವೆ ಟೈಮಲ್ಲಿ ನಾನು ಸೊ ಈ ಥರ ಬ್ಲೌಸನ್ನು ಸ್ಟಿಚ್ ಮಾಡಿಸಿದ್ದೀನಿ. ಸೊ ಇದು ಕೂಡ ದಾವಣಗೆರೆ ಲ್ಯಾಕ್ಮೆ ಸಲೂನಲ್ಲಿ ಮಾಡಿಸಿದ್ದೀನಿ. ಇದ್ರದ್ದು ಕಂಪ್ಲೀಟ್ ಬ್ಲೌಸು ಬಟ್ಟೆ ನಾನೇ ಒಯ್ದು ಕೊಟ್ಟಿದ್ದೆ. ಬಟ್ಟೆನ ಸ್ಟಿಚಿಂಗು ಪ್ಲಸ್ ಹ್ಯಾಂಡ್ ವರ್ಕು ಸೇರಿಸಿ ನನಗೆ ಮೂರು ಸಾವಿರ ರೂಪಾಯಿ ಬಿತ್ತು. ಸೊ ಓನ್ಲಿ ಸ್ಲೀವ್ಸ್ ಮಾತ್ರ ವರ್ಕ್ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಇದಕ್ಕೆ ಹಿಂದೆ ಮತ್ತು ಪ್ಲೇನಲ್ಲಿ ಒಂದು ಫ್ಲವರ್ ಥರ ಸಿಂಪಲ್ ಇಡ್ಸಿದ್ದೀನಿ. ಸೀರೆ ಹೆವಿ ಇರೋದ್ರಿಂದ ಈ ಥರ ವರ್ಕ್ ಮಾತ್ರ ತುಂಬ ನೈಸಾಗಿ ಹಾಕ್ಕೊಟ್ಟಿದ್ದಾರೆ. ಸೊ ರಿನೀಸಬಲ್ ಅನ್ನಿಸ್ತು ನನಗೆ. ನಮ್ಮ ತಂಗಿ ಮದುವೆ ಸೀರೆಗಳನ್ನು ಕೂಡ ನಾವು ಅಲ್ಲೇ ಹಾಕ್ಸಿರೋದು ಎಲ್ಲ ಸೀರೆಗಳನ್ನು. ಈ ಬ್ಲೌಸ್ ಹಾಳಾಗಿತ್ತು ಅಂತ ನಾನು ಈ ಥರ ಇದಕ್ಕೆ ಪ್ಲೇನ್ ಬ್ಲೌಸ್ ತೊಗೊಂಡು ಸೆಲ್ಫ್ ಥರ ಮಾಡಿಸ್ಕೊಂಡಿದ್ದೀನಿ ವರ್ಕನ್ನು. ಓಕೆ, ಇದು ನಂದು ಮದುವೆ ಸೀರೆನೇ, ಸೋದ್ರ ಮಾವರು ಕೊಡಿಸಿರೋಂಥ ಸೀರೆ. ಇದ್ರದ್ದು ಕಾಸ್ಟ್ ಬಂದು ಐದು ಸಾವಿರ ರೂಪಾಯಿ. ಸೊ ನನ್ನ ಮದುವೆ ಸೀರೆ ಕಾಸ್ಟ್ ಹೇಳಿಲ್ಲಲ್ವಾ, ಸೊ ಈ ಸೀರೆ ಕಾಸ್ಟ್ ಬಂದಿದ್ದು ಹದಿನೇಳು ಸಾವಿರ ರೂಪಾಯಿ. ನಮಗೆ ಡಿಸ್ಕೌಂಟ್ ಹೋಗಿ ಎಲ್ಲ ಡಿಸ್ಕೌಂಟ್ ವಿತ್ ಡಿಸ್ಕೌಂಟು ಡಿಸ್ಕೌಂಟ್ ಹೋಗಿ ಅಂದರೆ ಒಂದು ಎರಡು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆಗ್ಬೋದು. But seventeen to sixteen thousand rupees ಸೀರೆ ಇದೆ ಇದು ಅಷ್ಟು ಕಂಪ್ಲೀಟು. ತುಂಬ ವಜ್ಜಿ ಇದೆ ಸೀರೆ. ಇದು ಪಿಂಕ್ ಕಲರ್ ತೊಗೊಂಡಿದ್ದೀನಿ ನಾನು. ಸೊ ಇದು ಹದಿನೇಳು ಸಾವಿರ ರೂಪಾಯಿ ಸೀರೆ. ಇದು ಸೋದ್ರ ಮಾವ ಕೊಡಿಸಿರೋ ಸೀರೆ, ದಾರೆ ಇರೋ ಮುಂದೆ.
ಓಕೆ, ಇದ್ರ ಬ್ಲೌಸ್ ತುಂಬ ಹಾಳಾಗಿದೆ. ಸೊ ಬೇರೆ ಬ್ಲೌಸನ್ನು ನಾನು ಸ್ಟಿಚ್ ಮಾಡಬೇಕು. ನನಗೆ ಸ್ವಲ್ಪ ಸಜೆಷನ್ ಕೊಡಿ, ಐಡಿಯಾ ಕೊಡಿ, ಯಾವ ಕಲರ್ ಮಾ ಇದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದು ಡಬಲ್ ಕಲರ್ ಇದೆ, ತುಂಬ ಸಾಫ್ಟ್ ಇದೆ, ಉಟ್ಕೊಂಡವೇ ಇಲ್ಲೋ ಅನ್ನಂಗೆ ಆಗುತ್ತೆ ಸೀರೆ. ಸೊ ಇದು ಡಿಸೈನ್ ಈ ಥರ ಬಂದಿದೆ ಇದ್ರದ್ದು ಬಾರ್ಡ್ರು. ಇದಕ್ಕೂ ಅಷ್ಟೇ ನಾನು ಕುಚ್ಚೆಲ್ಲ ನಾನು ಹೇಳಿದ್ನಲ್ಲ, ಇದರಲ್ಲೇ ಕಟ್ಸಿದ್ದೀನಿ ನಾನು, ಸೀರೆ ಒಳಗೆ ದಾವಣಗೆರೆಯಲ್ಲೇ ಕಟ್ಸಿದ್ದೀನಿ ಅಂತ. ಅವಾಗಿನ್ನೂ ನಮ್ಮ ತಂಗಿ ಕಲಿತಿರ್ಲಿಲ್ಲ. ಇದು ಮುಸುಕು ಮುಸುಕು ಈ ಥರ ಬಂದಿದೆ. ಇದು ಕೂಡ ಅದರಲ್ಲೇ ತೆಗೆದು ಕುಚ್ಚನ್ನು ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಕುಚ್ಚೆಲ್ಲ, ಏನೂ ಹಾಳಾಗಿಲ್ಲ. ಹತ್ತು ವರ್ಷ ಆದರೂ ಕುಚ್ಚುಗಳು ಏನೂ ಆಗಿಲ್ಲ. ಇದು ನಮ್ಮ ಸೋದ್ರ ಮಾವ ನನ್ನ ಮದುವೆ ಕೊಡ್ಸಿರೋ ಅಂಥ ಸೀರೆ. ಓಕೆ, ಈ ಸೀರೆ ಇದು ಕೇಸರಿ ಕಲರ್ ಇದೆ, ತುಂಬ ಡಾರ್ಕ್ ಕಲರ್ ಇದೆ. ಇದು ನಮ್ಮ ಅಣ್ಣ ಸೆಲೆಕ್ಟ್ ಮಾಡಿ ಇದೇ ತಗೋ ಅಂತ ಹೇಳಿ ಕೊಟ್ಟಿರೋ ಸೀರೆ. ಯಾಕಂದರೆ ಐದು ವರ್ಷ ಆಗಿಮೇಲೆ ಮಂಗಳಗೌರಿ ವ್ರತ ಮಾಡಿ ಐದು ವರ್ಷ ಬಾಗ್ಣ ಕೊಡೋ ಮುಂದೆ ತವ್ರ ಮನೆಯವರು ಬಾಗ್ಣ ಬಾಗ್ಣಕ್ಕೆ ಸೀರೆ ಅಕ್ಕಿ ಉಡಕ್ಕಿ ತರಬೇಕಲ್ಲ, ಸೊ ಆವಾಗ ಅಣ್ಣ ನನಗೆ ಕೊಡ್ಸಿರೋ ಸೀರೆ ಇದು. ಆರು ಸಾವಿರ ರೂಪಾಯಿ ಸೀರೆ. ಸೊ ಇದು ಕಲರ್ ತುಂಬ ಡಾರ್ಕ್ ಇದೆ. ನಾವು ಬೇಡ ಅಣ್ಣ ಅಂತ ಅಂದ್ವಿ, ನಾನು ನಮ್ಮ ತಂಗಿ ಬೇಡ ಅಂದ್ವಿ. ಬೇಡ, ಚೆನ್ನಾಗಿದೆ ಕಲರ್, ಉಟ್ಟಕ್ಕೆ ಚೆನ್ನಾಗಿ ಕಾಣಿಸ್ತೈತಿ ತಗೋ ಅಂತಂದರೆ. ಬಟ್ ಇದು ತುಂಬ ಗ್ರ್ಯಾಂಡ್ ಕಾಣಿಸ್ತೈತಿ, ತುಂಬ ಫೋಟೋಕ್ಕೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡೋಕೆ ಸ್ವಲ್ಪ ಆಡ್ ಅನ್ನಿಸ್ತೈತೆ. ನಾನು ಅಷ್ಟು ಆಡ್ ಕಲರ್ ಉಡಲ್ಲ ಸೀರೆನ, ಬಟ್ ಇದು ಅಣ್ಣ ಕೊಡ್ಸಿದನ್ನ ತೆಗಿ ಅಂತೇಳಿ ತೊಗೊಂಡೆ ನಾನು, ಅಣ್ಣ ಲೈಕ್ ಮಾಡಿದ್ದಾನೆ ಅಂಥೇಳಿ. ಬಟ್ ಈ ಸೀರೆ ಮಾತ್ರ ತುಂಬ ಚೆನ್ನಾಗಾಗುತ್ತೆ, ಮದುವೆಯಲ್ಲಿ ಫಂಕ್ಷನ್ಸ್ಗಳಾಗಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅವಾಗ ನಾ ತೊಗೊಂಡಾಗ ಆರು ಸಾವಿರ ರೂಪಾಯಿ ಸೀರೆ, ಅಣ್ಣ ಕೊಡ್ಸಿದ ಸೀರೆ. ಸೊ ಇದಕ್ಕೆ ಕುಚ್ಚು ನಮ್ಮ ತಂಗಿ ಕಟ್ಟಿದ್ದಾಳೆ. ಈ ಸೀರೆ ಕುಚ್ಚು ನಮ್ಮ ತಂಗಿ ಕಟ್ಟಿದ್ದಾಳೆ, ತುಂಬ ಚೆನ್ನಾಗಿ ಕಟ್ಟಿದ್ದಾಳೆ. ಎಲ್ಲ ಸ್ಯಾರಿ ಕುಚ್ಚು, ನನ್ನ ಮದುವೆ ಸ್ಯಾರಿ ಬಿಟ್ಟು ಎಲ್ಲ ತೊಗೊಂಡು ಹಿಂದ್ಗಡೆ ತೊಗೊಂಡ್ರೆ ಎಲ್ಲ ಸ್ಯಾರಿ ಕುಚ್ಚುಗಳು ನಮ್ಮ ತಂಗಿನೇ ಕಟ್ಕೊಟ್ಟಿದ್ದಾಳೆ. ಸೊ ಇದ್ರ ಮುಸುಕು ಬಂದು ಈ ಥರ ಬರುತ್ತೆ. ಇದು ಪಿಂಕ್ ಕಲರ್ ಬಂದಿದೆ ಮುಸುಗು. ಸೊ ಅದ್ರ ಡಿಸೈನ್ ಈ ಥರ ಇದೆ, ಒಳಗೆ ಪಿಕಾಕ್ ಡಿಸೈನ್ ಅಲ್ಲ, ಒಂಥರ ಹೂ ಕೊಂಡ್ರ ಡಿಸೈನ್ ಈ ಥರ ಬಂದಿದೆ, ಈ ಥರ ಇದೆ ಡಿಸೈನು. ಸೊ ಇದು ಆರು ಸಾವಿರ ರೂಪಾಯಿ ಸೀರೆ. ಸೊ ಇದಕ್ಕೆ ಬ್ಲೌಸು ಅದರಲ್ಲೇ ವರ್ಕ್ ಬಂದಿತ್ತು, ಸೀರೆ ಒಳಗೆ ವರ್ಕ್ ಬಂದಿತ್ತು. ಓಕೆ, ಸೀರೆ ಒಳಗೆ ಇದು ಬ್ಲೌಸಲ್ಲೇ ಅವರೇ ವರ್ಕ್ ಮಾಡಿ ಕೊಟ್ಟಿದ್ದರು, ಜಸ್ಟ್ ಸ್ಟಿಚ್ ಮಾಡಿಸಿರೋದು. ಸೊ ಈಗ ಮತ್ತೆ ಎಕ್ಸ್ಟ್ರಾ ಏನು ಸ್ಟಿಚ್ ಮಾಡಿಸಿಲ್ಲ. ಸೊ ಬ್ಲೌಸಲ್ಲೇ ಬಟ್ಟೆ ಬ್ಲೌಸ್ ಪೀಸ್ ಒಳಗೆ ಅದು ಸೀರೆ ಜೊತೆಗೆ ವರ್ಕ್ ಆಗೇ ಬಂದಿತ್ತಿದು ಬ್ಲೌಸು. ಸೊ ಇದು ನಂದು ಬೀಗರು ಕೊಡಿಸಿದ್ದು ಸೀರೆ, ಅಂದರೆ ನನ್ನ ಗಂಡು ಮನೇಲಿ ಕೊಡಿಸಿದ ಸೀರೆ ಇದು. ಸೊ ಇದು ಐದು ಸೀರೆ ಕೊಡ್ತಾರೆ ನಮ್ಮ ಕಡೆ ಗಂಡು ಮನೆಗೆ. ಸೊ ಐದು ಸೀರೆ. ಸೊ ಎಲ್ಲ ಸೀರೆಗಳನ್ನು ನಾನು ಮದುವೆಯಲ್ಲಿ ನಮ್ಮ ತಂಗಿನೂ ಕಲ್ತಿರಲಿಲ್ಲ ಕುಚ್ಚು ಹಾಕೋದು, ಹಾಗಾಗಿ ದಾವಣಗೆರೆಯಲ್ಲೇ ನಾನೆಲ್ಲ ಕುಚ್ಚುಗಳನ್ನು ಕಟ್ಸಿದ್ದೀನಿ. ಇದು ಸಿಂಪಲ್ ಕುಚ್ಚು, ಚೆನ್ನಾಗಿ ಕಟ್ಟಿದ್ದಾರೆ ಇದು ಕ್ರೋಶೋದಲ್ಲಿ. ಸೊ ಗೋಧಿ ಉಡಕ್ಕಿ ಸೀರೆ ಅಂತ ಹೇಳಿ, ಆಮೇಲೆ ಫೋ ಮದುವೆ ಆದ ದಿನ ನೆಕ್ಸ್ಟ್ ಡೇ ಉಡಕ್ಕಿ ಅಕ್ಕಿ ಉಡಕ್ಕಿ ಸೀರೆ ಅಂತ ಹೇಳಿ ಟೋಟಲ್ ಐದು ಸೀರೆ ಕೊಡ್ತಾರೆ. ಸೊ ಅದರಲ್ಲಿ ಇದು ಒಂದು. ಓಕೆ, ಇದು ಒಂದು ಸೀರೆ ಕೊಟ್ಟಿದ್ದರು ನಂಗೆ ಮದುವೆ. ಟೋಟಲ್ ಗಂಡು ಮನೆಯಿಂದ ಐದು ಸೀರೆ ಕೊಟ್ಟಿದ್ದರು. ಸೊ ಅದರಲ್ಲಿ ಇದು ಒಂದು ಸೀರೆ. ಸೊ ನೆಕ್ಸ್ಟು ಇದು ಯೆಲ್ಲೋ ಕಲರ್ ಇದೆ. ಸೊ ಈ ಸೀರೆ ಯಾವಾಗ ತೊಗೊಂಡಿದ್ದಪ್ಪ ಅಂತ ಅಂದರೆ ನನ್ನ ಮಗನ ಶ್ರೀಮಂತ್ ಕಾರ್ಯಕ್ಕೆ ತೊಗೊಂಡಿದ್ದಿದ್ದು. ಸೊ ನನ್ನ ಮಗನ ಪ್ರೆಗ್ನೆಂಟ್ ಇದ್ದಾಗ ನನ್ನ ಗಂಡು ಮನೆಯವ್ರು ಕೊಡಿಸಿದ ಸೀರೆ ಇದು. ಯೆಲ್ಲೋ ಕಲರ್ ಇದೆ. ಸೊ ಅದಕ್ಕೆ ಈ ಥರ ಕುಚ್ಚು ಹಾಕ್ಸಿದ್ದೀನಿ ನಾನು, ನೋಡ್ಬೋದು. ಓಕೆ, ಈ ಥರ ಕುಚ್ಚು ಹಾಕ್ಸಿದ್ದೀನಿ. ಈ ಕುಚ್ಚು ಹಾಕ್ಸಿಲ್ಲ ಆ್ಯಕ್ಚುಲಿ, ಇದು ನಮ್ಮ ತಂಗಿನೇ ಹಾಕಿರೋದು. ನಾನು ಹೇಳಿಲ್ಲ, ನಾನು ಮದುವೆ ಸೀರೆ ಬಿಟ್ಟಿನ ಎಲ್ಲ ಸೀರೆಗಳನ್ನು ಅವಳೇ ಹಾಕಿದ್ದಾಳೆ. ತುಂಬ ಚೆನ್ನಾಗಿ ಹಾಕಿದ್ದಾಳೆ, ನೈಸ್ ಬಂದಿದೆ. ಓಕೆ, ಎಲ್ಲ ಸೀರೆ ಕುಚ್ಚು ಅವಳೇ ಹಾಕಿರೋದು. ಸ್ವಲ್ಪ ಈ ಸೀರೆ ಹಾರ್ಡ್ ಬರುತ್ತೆ. ಸೊ ಇದೆಷ್ಟು ಅಂದರೆ ಇದೊಂದು ಎರಡು ಸಾವಿರ ರೂಪಾಯಿನ ಇರಬೇಕಿದು ಅಷ್ಟೇ ಸೀರೆ ಕಾಸ್ಟ್. ಓಕೆ, ಇದೊಂದು ಎರಡು ಸಾವಿರ ರೂಪಾಯಿ ಸೀರೆ. ತುಂಬ ಕಾಸ್ಟ್ಲಿ ಏನಿಲ್ಲ, ನಂಗೆ ಜಾಸ್ತಿ ಕಾಸ್ಟ್ಲಿ ಸ್ಯಾರಿ ತೊಗೊಳಕ್ಕಾಗಲ್ಲ. ಸೊ ಸಾಕು, ಒಂದ್ಸಲ ಟೂ ಟೈಮ್ಸ್ ತ್ರೀ ಟೈಮ್ಸ್ ಉಡ್ತೀವಿ ಅಷ್ಟೇ ಒಂದ್ಸಲ, ಅದು ಬಿಟ್ಟರೆ ಮತ್ತೆ ಊಟ ಊಟ ಇಲ್ಲ ಈ ಸೀರೆನ. ಸೊ ಅದ್ರ ಬ್ಲೌಸ್ ಹೆಂಗೆ ಮಾಡಿಸಿದ್ದೀನಿ ಅಂದರೆ ಇದು ಮಿಷನ್ ವರ್ಕ್ ಮಾಡಿಸಿದ್ದೀನಿ ಬ್ಲೌಸು, ಈ ಥರ ಮಿಷನ್ ವರ್ಕು. ಸೊ ಅವಾಗ ಬಂದಿತ್ತು, ಅದು ಸ್ಟಾರ್ಟಿಂಗ್ ಬಂದಿತ್ತು ಮಿಷನ್ ವರ್ಕು. ಫುಲ್ ಸ್ಲೀವ್ಸ್ ಕೊಟ್ಟಿದ್ದೀನಿ, ಸಿಂಪಲ್ ಮಿಷನ್ ವರ್ಕ್ ಹಾಕಿ ಬಿಡಿಸಿದ್ದೀನಿ ಅಷ್ಟೇ. ಓಕೆ, ಸೊ ಇದು ಗಂಡು ಮನೆ ಸೀರೆ. ಅದೇ ಐದು ಸೀರೆ ಕೊಡಬೇಕು ಅಂದ್ರಲ್ಲ, ಸೊ ಇದು ಎರಡನೇ ಸೀರೆ. ಸೊ ಇದು ಅವರೇ ಕೊಟ್ಟಿದ್ದು. ಈ ಈ ಅದೇ ಹೇಳಿದಲ್ಲ, ಮದುವೆಲೆಲ್ಲ ನಾನು ದಾವಣಗೆರೆಯಲ್ಲೇ ಹಾಕ್ಸಿದ್ದೀನಿ ಇವೆಲ್ಲ ಕುಚ್ಚು ಅಂತ ಹೇಳಿ. ಸೊ ದಾವಣಗೆರೆಯಲ್ಲೇ ಹಾಕ್ಸಿದ್ದೀನಿ. ಸೀರೆ ಉಲ್ಟಾ ಮಡ್ಚಿದ್ದೀನಿ, ಸೊ ಎಳೆ ಎಳೆ ಕೀಳಬಾರ್ದು ಅಂತ. ಸೊ ಮೇನ್ ಸೀರೆ ಈ ತ ಈ ಥರ ಬರುತ್ತೆ ಮೇನ್ ಸೀರೆ. ಮತ್ತು ಮುಸುಗು ಇದು ಬರುತ್ತೆ, ಮುಸುಗು ಈ ಥರ ಬರುತ್ತೆ. ಸೊ ಇದಕ್ಕೆ ಎಲ್ಲವಕ್ಕೂ ಬ್ಲೌಸ್ ಅವಾಗೇನು ವರ್ಕ್ ಇರಲಿಲ್ಲ ಆವಾಗ ನನ್ನ ಮದುವೆ ಟೈಮಲ್ಲಿ. ಎಲ್ಲವನ್ನೂ ನಾನು ಸಿಂಪಲ್ಲಾಗಿ ಹೊಲಿಸಿದ್ದೀನಿ ಬ್ಲೌಸನ್ನು. ಸೊ ಸಿಂಪಲಾಗಿ ಹೊಲಿಸಿ ಟ್ಯಾಗ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಯಾವುದೂ ವರ್ಕ್ ಮಾಡಿಸಿಲ್ಲ. ಆ ಟೈಮ್ನಾಗೆ ವರ್ಕ್ ಮಾಡ್ಸೋಕೆ ಕೊಡಬೇಕು ಅಂದರೆ ಒಂದು ತಿಂಗಳು ಮುಂಚೆನೇ ಕೊಡಬೇಕು. ಒಂದು ತಿಂಗಳು ಮುಂಚೆ ಶಾಪಿಂಗ್ ಮಾಡಿದ್ವಿ, ಬಟ್ ಅಡ್ರೆಸ್ ಸಿಗಲಿಲ್ಲ. ಅಡ್ರೆಸ್ ಸಿಕ್ಕಿ ಮೇಲೆ ಹೋಗಿ ಕೇಳಿದಾಗ ಟೈಮ್ ಇಲ್ಲ ಮ್ಯಾಮ್, ಅಷ್ಟು ಫಾಸ್ಟಾಗಿ ನಾವು ಮಾಡ್ಕೊಡೋಕ್ಕಾಗಲ್ಲ ಅಂತ ಅಂದರು. ಹಾಗಾಗಿ ಸುಮ್ಮನಾದ್ವಿ ಮತ್ತೆ. ಸೊ ಇದು ನಂದು ಎಂಗೇಜ್ಮೆಂಟ್ ಸೀರೆ, ಇದು ನಂದು ಎಂಗೇಜ್ಮೆಂಟು ಸೀರೆ, ಇದು ಎಂಗೇಜ್ಮೆಂಟ್ ಸೀರೆ ಇದು. ಸೊ ಇದ್ರದ್ದು ಕಾಸ್ಟ್ ಬಂದು ಮೂರು ಸಾವಿರ ರೂಪಾಯಿ. ಇದ್ರದ್ದು ಅಷ್ಟೇ ಸೇಮ್ ಬ್ಲೌಸ್ ಹೊಲಿಸಿದ್ದೀನಿ. ಇದು ಸಾಫ್ಟ್ ಇದೆ, ತುಂಬ ಚೆನ್ನಾಗಿದೆ, ಪ್ಲೇನ್ ಇದೆ, ನೆರಿಗೆ ಇದೆ, ತುಂಬ ಚೆನ್ನಾಗಿದೆ, ಉಟ್ಕೊಂಡ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ಇದಕ್ಕೂ ಕೂಡ ನಾನು ದಾವಣಗೆರೆಯಲ್ಲೇ ಕುಚ್ಚು ಹಾಕ್ಸಿದ್ದು, ಸೇಮು ಸಿಂಪಲ್ಲು ಕುಚ್ಚು ಹಾಕ್ಸಿದ್ದೀನಿ. ಇದು ತುಂಬ ನೈಸಾಗಿ ಕಟ್ಟಿದ್ದಾರೆ. ಎಲ್ಲ ನನ್ನ ಮದುವೆ ಸೀರೆಗಳು ಅಲ್ಲೇ ಕಟ್ಟಿದ್ದೀನಿ, ಕಟ್ಸಿದ್ದೀನಿ. ಸೊ ಅವಾಗ ತ್ರೀ ಟು ಫೋರ್ ಹಂಡ್ರೆಡ್ ಇರ್ತಿತ್ತು, ಬಟ್ ಇವಾಗ ಎಷ್ಟು ಹೇಳ್ತಾರೆ ಏನೋ, ತುಂಬ ಕಾಸ್ಟ್ಲಿ ಆಗಿದೆ ಅಂದ್ಕೊಂಡೀನಿ ಸರ್. ಇವಾಗ ಈ ಕುಚ್ಚು ಏನಿಲ್ಲ ಅಂದರೆ ಈಗ ಒಂದು ತೌಸಂಡ್ ರುಪಿ ತೊಗೊತಾರೇನೋ ಅನಿಸುತ್ತೆ ನನಗಿದು ಒಂದು ಸ್ಯಾರಿ ಕುಚ್ಚು ಈ ಥರ ಕಟ್ಕೊಡೋಕ್ಕೆ. ಈಗಿನ ರೇಟ್ ಏನಾದ್ರು mostly thousand or thousand two hundred ಇರ್ಬೋದೇನೋ, but ನಾ ಕಟ್ಟಿಸಿದಾಗ ಹತ್ತು ವರ್ಷದ ಹಿಂದೆ ಹೇಳ್ತಾ ಇರೋದೀಗ, ಹತ್ತು ವರ್ಷದ ಹಿಂದೆ ಫೈವ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಏನೋ ಇತ್ತು. ಸೊ ಅವಾಗೆ ಕಟ್ಸಿರೋದು ಇದು. ಇದು ನನ್ನ ಎಂಗೇಜ್ಮೆಂಟ್ ಸೀರೆ.
ಓಕೆ, ಸೊ ಈ ಸ್ಯಾರಿ ನನಗೆ ಅಣ್ಣ ಕೊಡಿಸಿದ್ರು. ಸೊ ಎರಡನೇ ಪಾಪು ಪ್ರೆಗ್ನೆಂಟ್ ಇದ್ದಾಗ ದಾವಣಗೆರೆಗೆ ಹೋದಾಗ ನಮ್ಮ ತಂಗಿ, ನಮ್ಮಮ್ಮ, ನಮ್ಮ ತಂಗಿ ಅಷ್ಟರು ಹೋಗಿದ್ದರು. ಸೊ ನನಗೆ ನಾ ಪ್ರೆಗ್ನೆಂಟ್ ಇದ್ದೆ, ಅಲ್ಲೇ ಎಂಟು ತಿಂಗಳಿತ್ತು. ಸೊ ಹಾಗಾಗಿ ಟ್ರಾವೆಲಿಂಗ್ ಮಾಡೋದು ಬೇಡ ಅಂಥೇಳಿ ಅವ್ರು ಹೋಗಿದ್ದರು, ಏನೋ ಕೆಲಸ ಇತ್ತು ಅಂತ. ಸೊ ಆವಾಗ ತೊಗೊಂಡಿದ್ದಂಥ ತೊಗೊಂಬಂದಿದ್ದ ಸೀರೆ. ಸೊ ಎರಡನೇ ಪಾಪು ಪ್ರೆಗ್ನೆಂಟ್ ಇದ್ದಾಗ. ಸೊ ಇದು ಗ್ರೀನ್ ಕಲರ್, ಇದಕ್ಕೆ ನಾನು ಮಿಷನ್ ವರ್ಕ್ ಮಾಡಿಸಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇದು ಮಿಷನ್ ವರ್ಕ್ ಮಾಡಿಸಿದ್ದೀನಿ. ಸೊ ಸ್ಲೀವ್ಸಿಗೆ ಈ ಥರ ಕೊಡಿಸಿದ್ದೀನಿ, ಇದು ಮಿಷನ್ ವರ್ಕು. ಸೊ ಇದು ಡಬಲ್ ಕಲರ್ ಸೀರೆ, ಸೀರೆ ಉಲ್ಟಾ ಮಡ್ಚಿದ್ದೀನಿ. ಸೊ ಇದು ಈ ಕುಚ್ಚನ್ನ ನಮ್ಮ ತಂಗಿನೇ ಕಟ್ಟಿರೋದು, ಬೇಬಿ ಕುಚ್ಚು ಅಂತ ಇರಲಿ ಅಂತ. ನಂಗೆ ಬೇಬಿ ಕುಚ್ಚು ಜಾಸ್ತಿ ಇಷ್ಟ ಆಗುತ್ತೆ. ಸೊ ಇದೆಲ್ಲ ಮುಸುಗು. ಸೊ ಮೇನ್ ಸೀರೆ ಈ ಥರ ಬರುತ್ತೆ, ಈ ಥರ ಬರುತ್ತೆ ಮೇನ್ ಸೀರೆ. ಸೊ ಡಬಲ್ ಕಲರ್ ಎಲ್ಲ ಉಲ್ಟಾ ಮಡ್ಚಿದ್ದೀನಿ ಸೀರೆನ. ಓಕೆ, ಇದು ಮುಸುಗು ಈ ಥರ ಬರುತ್ತೆ, ಎಲ್ಲ ಕಡೆ ಒಳಗೆ ಬುಟ್ಟೋ ಬುಟ್ಟೋ ಬರುತ್ತೆ. ಸೊ ಈ ಥರ ಬುಟ್ಟ ಬರುತ್ತೆ. ಸ್ಯಾರಿ ಈ ಥರ ಇದೆ. ಸೊ ನಾವು ಉಲ್ಟಾ ಮಡ್ಚಿರೋದ್ರಿಂದ ಓಕೆ ಪೂರ್ತಿ ಸ್ಯಾರಿ ಈ ಥರ ಬರುತ್ತೆ. ಈ ಥರ ಬಾರ್ಡ್ರ್ ಇದೆ ಸೀರೆದು. ಓಕೆ, ಇದು ನಾಲ್ಕು ಸಾವಿರ ರೂಪಾಯಿ ಆಗ್ತಿದ್ದು ಬ ಸೀರೆ. ಇದು ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿದ್ದು. ಇದು ಕೂಡ ಬಿ ಎಸ್ ಸಿ ಒಳಗೆ ನಾನು ತೊಗೊಂಡಿದ್ದ ಸೀರೆ. ಸೊ ನೆಕ್ಸ್ಟ್ ಇದು ವರಮಹಾಲಕ್ಷ್ಮಿ ಸೀರೆ. ಸೊ ಮೊದಲನೇ ವರ್ಷ ವರಮಹಾಲಕ್ಷ್ಮಿಗೆ ಅಂಥೇಳಿ ತೊಗೊಂಡಿರೋ ಸೀರೆ ಇದು. ಸೊ ಇದ್ರ ಕಾಸ್ಟ್ ಬಂದು ಇದು ನಾಲ್ಕು ಸಾವಿರ ರೂಪಾಯಿ. ಇದನ್ನು ಶಾಂತಲದಾಗ ತೊಗೊಂಡಿದ್ದೆ, ದಾವಣಗೆರೆಯಲ್ಲಿ ಶಾಂತಲದಲ್ಲಿ ತೊಗೊಂಡಿದ್ದೆ. ಸೊ ಇದು ಈ ಥರ ಬರುತ್ತೆ ಮುಸುಗು. ಸೊ ಇಲ್ಲಿ ಒಂದು ಕಡೆ ಸಣ್ಣ ಬಾರ್ಡ್ರ್ ಬರುತ್ತೆ, ಎರಡು ಕಡೆ ಸಣ್ಣ ಬಾರ್ಡ್ರೆ, ಬಟ್ ಇಲ್ಲಿ ಲೈನ್ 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 ಸ್ಟ್ರಿಪ್ಸ್ ಬರುತ್ತೆ. ಓಕೆ, ನೋಡ್ಬೋದು, ಈ ಥರ ಬರುತ್ತೆ. ಇದು ನಾಲ್ಕು ಸಾವಿರ ರೂಪಾಯಿ ಸೀರೆ, ಇದು ನಾಲ್ಕು ಸಾವಿರ ರೂಪಾಯಿ. ಬಟ್ ಸಾಫ್ಟ್ ಇದೆ, ಒಂಚೂರು ಚೆನ್ನಾಗಿದೆ. ಇದಕ್ಕೂ ಇದಕ್ಕೆ ಬ್ಲೌಸು ನಾನು ಹ್ಯಾಂಡ್ ವರ್ಕ್ ಮಾಡಿಸಿದ್ದೆ. ಫಸ್ಟ್ ಟೈಮು ಮದುವೆ ಟೈಮ್ನಲ್ಲಿ ನಂಗೆ ಸಿಗಲಿಲ್ಲ ಅಂದಿಕ್ಕೆ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿ ಫಸ್ಟ್ ಟೈಮ್ ವರ್ಕ್ ಹಾಕ್ಸಿದ್ದು. ನನ್ನ ಹ್ಯಾಂಡ್ ವರ್ಕ್ ಫಸ್ಟ್ ಬ್ಲೌಸ್ ಇದೆ. ಒಂದೂವರೆ ಸಾವಿರ ಕೊಟ್ಟಿದ್ದೆ ನಾನು, ಸ್ಟಿಚಿಂಗು ಹ್ಯಾಂಡ್ ವರ್ಕ್ ಎಲ್ಲ, ಅಲ್ಲಲ್ಲ ಒಂದೂವರೆ ಸಾವಿರ ಬರೀ ಹ್ಯಾಂಡ್ ವರ್ಕಿಗೆ ಕೊಟ್ಟಿದ್ದೆ. ಆಮೇಲೆ ಫ three hundred and four hundred stitching ತೊಗೊಂಡಿದ್ರು. So ಇದು ಅವಾಗ ಮದುವೆ ಆಗಿ ಒಂದು ವರ್ಷ ಆಗಿತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ಸೊ ತೊಗೊಂಡಿದ್ದಿದ್ದು. ಸೊ ಇದು ಹ್ಯಾಂಡ್ ವರ್ಕ್ ಏನು ಹಾಕ್ಸಿದ್ವಿ ಅಂತ ಅಂದರೆ ಸ್ಲೀವ್ಸಿಗೆ ಅಷ್ಟೇ ಹಾಕ್ಸಿದ್ದೆ. ಆವಾಗ ಅವಾಗಿನ ಜಸ್ಟ್ ಅವಾಗಿನ ಟ್ರೆಂಡ್ ಇತ್ತು ಅಷ್ಟೇ ಹ್ಯಾಂಡ್ ವರ್ಕಿಂದು. ಸೊ ಇದೆಲ್ಲ ಹ್ಯಾಂಡ್ ವರ್ಕು, ಸ್ವಲ್ಪ ಬೀಡ್ಸ್ ಎಲ್ಲ ಕಪ್ಪಾಗಿದ್ದವು. ಸೊ ಬ್ಯಾಕಲ್ಲಿ ಏನು ಮಾಡಿಸಿದ್ದೇನೆ ಅಂದರೆ ಸಿಂಪಲ್ಲಾಗಿ ಕೊಡಿಸಿ ಈ ಥರ ಸಿಂಪಲ್ ವರ್ಕನ್ನು ಈ ಥರ ಸಿಂಪಲ್ ವರ್ಕು. ಸೊ ಅವಾಗ ಸ್ಟಾರ್ಟಿಂಗ್ ಟ್ರೆಂಡ್ ಇರೋದ್ರಿಂದ ಸೊ ಅವಾಗ ಒಂದೂವರೆ ಸಾವಿರ ರೂಪಾಯಿ ತೊಗೊಂಡಿದ್ರು ಇದು ವರ್ಕಿಗೆ. ಸೊ ಇದು ವರಮಹಾಲಕ್ಷ್ಮಿ, ಇದು ಫಸ್ಟ್ ವರ್ಷದ್ದು. ಸೊ ನೆಕ್ಸ್ಟ್ ಸೀರೆ, ಸೊ ಇದು ನೆಕ್ಸ್ಟ್ ಸೀರೆ. ಸೊ ಇದು ಯಾರು ಕೊಡಿಸಿದ್ರಪ್ಪ ಸೀರೆ ಅಂತಂದರೆ ನಮ್ಮ ಅಂಟಿ ಕೊಡಿಸಿದ್ರು, ನಮ್ಮ ಅಂಟಿ ನಮ್ಮ ಅಂಟಿ ಮಗಳು ಕೊಡಿಸಿದ್ರು. ಸೊ ನಾನು ಎರಡನೇ ಪಾಪು ಪ್ರೆಗ್ನೆಂಟ್ ಇದ್ನಲ್ಲ ಅದಕ್ಕೆ ಆಯಿತು, ಮತ್ತು ಪಾಪು ಪ್ರೆಗ್ನೆಂಟ್ ಇರೋದಕ್ಕೂ ಆಯಿತು, ನಮ್ಮ ತಂಗಿ ಜಾಬ್ ಆಗಿರೋದಕ್ಕೆ ಸೊ ಅವಳೆಲ್ಲರಿಗೂ ಒಂದೊಂದು ಸ್ಯಾರಿ ಕೊಡಿಸಿದ್ಲು. ಸೊ ಇದು ಆ ಸೀರೆ ಇದು. ಇದ್ರದ್ದು ಕುಚ್ಚು ಕೂಡ ನೀವು ನೋಡ್ಬೋದು. ಇದು ಕುಚ್ಚು ನಮ್ಮ ತಂಗಿನೇ ಕಟ್ಟಿರೋದು ಈ ಕುಚ್ಚು. ಓಕೆ, ಸೊ ಇದು ನಮ್ಮ ತಂಗಿ ಕುಚ್ಚು ಹಾಕಿರೋದು. ಇದು ಎರಡು ಸಾವಿರ ರೂಪಾಯಿ ಸೀರೆ. ಸೊ ಬಾರ್ಡ್ರೆಲ್ಲ ರಿಚ್ ಇದೆ. ಸೊ ಗ್ರೇ ಕಲರು ನನ್ನ ಹತ್ರ ಯಾವ ಇರಲಿಲ್ಲ ಸೀರೆ, ಗ್ರೇ ಕಲರು. ಇದು ಮುಸುಗು. ಓಕೆ, ನೆಕ್ಸ್ಟ್ ಸೀರೆ ನನ್ನ ತಂಗಿ ಮದುವೆಯಲ್ಲಿ ನಾ ತೊಗೊಂಡಿರೋ ಸೀರೆ. ನಂಗೆ ಇದಿಷ್ಟ ಆಯಿತು. ಇದು ಮೂರು ಸಾವಿರ ರೂಪಾಯಿ ಸೀರೆ ಇದು. ಸೊ ಕ್ರೀಮ್ ಕಲರ್ ಇದೆ. ಒಂದು ವರ್ಷ ಆಯ್ತು ಅಷ್ಟೇ ನಾನು ತೊಗೊಂಡಿದ್ದ ಸೀರೆ. ನಂಗೆ ತುಂಬ ಇಷ್ಟ ಆಯಿತು ಸೀರೆ. ಕ್ರೀಮ್ ಕಲರ್ ಇದೆ.
ಮತ್ತೆ ಇಲ್ಲಿ.
ಓಕೆ, ಇದು ಮೂರು ಸಾವಿರ ರೂಪಾಯಿ ಸೀರೆ. ಓಕೆ, ಸೊ ಇದು ಅವಳ ಮದುವೆ ಟೈಮಲ್ಲಿ ನಮಗೆಲ್ಲರಿಗೂ ಕುಚ್ಚು ಅವಳೇ ಕಟ್ಟಿದ್ಲು. ನಮ್ಮ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಅವಳೇ ಮಾಡಿದ್ದು. ಸೊ ಹಾಗಾಗಿ ಇದು ಬೇಬಿ ಕುಚ್ಚು, ಟೈಮ್ ಇರಲಿಲ್ಲ. ಆಮೇಲೆ ನಂಗೆ ಬೇಬಿ ಕುಚ್ಚು ಜಾಸ್ತಿ ಇಷ್ಟ ಆಗುತ್ತೆ ಬೀಡ್ಸ್ ಹೆಣೆಯೋದಕ್ಕಿಂತ. ಹಾಗಾಗಿ ನಾನು ಬೇಬಿ ಕುಚ್ಚು ಹಾಕಿಸ್ಕೊಂಡಿದ್ದೆ. ಅವಳು ನಮ್ಮ ಸ್ಯಾರಿ ಕುಚ್ಚು ಕಟ್ಟಿದ್ದು ಮತ್ತು ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಅವಳೇ ಮಾಡಿದ್ಲು ಅವಳ ಮದುವೆ ಟೈಮಲ್ಲಿ. ಅವಳದು ಬ್ಲೌಸ್ ಮಾತ್ರ ಹ್ಯಾಂಡ್ ವರ್ಕ್ ಇರೋದ್ರಿಂದ ನಾವು ಹೊರಗೆ ಕೊಟ್ಟಿದ್ವಿ. ಸೊ ಇನ್ನೆಲ್ಲ ಬ್ಲೌಸ್ಗಳೆಲ್ಲ ಹಾಕಿ ಇದು ಏನೂ ವರ್ಕ್ ಮಾಡಿಸ್ತಿರ್ಲಿಲ್ಲ. ನಂಗೆ ಯಾಕೋ ಅಷ್ಟು ಬ್ಲೌಸ್ ಇದು ಇಷ್ಟ ಆಗಲಿಲ್ಲ. ಪ್ಲೇನ್ ತೆಗ್ಸಿ ವರ್ಕ್ ಮಾಡ್ಸೋಣ ಅಂದ್ಕೊಂಡ್ವಿ, ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಈ ಬ್ಲೌಸ್ ಸಿಂಪಲಾಗಿ ಹೊಲಿಸಿದ್ದೆ, ನಾನು ಏನೂ ವರ್ಕ್ ಮಾಡಿಸಿರ್ಲಿಲ್ಲ. ಸೊ ಸಿಂಪಲ್ ಬ್ಲೌಸನ್ನು ಎಲ್ಬೋ ಮಟ್ಟ ಇಟ್ಟು ಸ್ವಲ್ಪ ಪಫ್ ಕೊಟ್ಟು, ಪಫ್ ಇಲ್ಲ ಪ್ಲೇನಾಗಿ ಕೊಟ್ಟಿತ್ತು. ಇದಕ್ಕೆ ಸಿಂಪಲ್ ಬ್ಲೌಸ್ ಇದೆ ಇದಕ್ಕೆ. This is my all silk sarees. So ಏನಪ್ಪ ಈಗಿನ ಕಾಲದಾಗೆಲ್ಲ ಐವತ್ತು ಸಾವಿರ, ಒಂದು ಲಕ್ಷ, ಒಂದೂವರೆ ಲಕ್ಷ, ಐದು ಲಕ್ಷ, ಮೂರು ಲಕ್ಷ ಗಂಟ್ಲೆ ಎಲ್ಲ ಸಿಲ್ಕ್ ಸ್ಯಾರಿ ತೊಗೊತಾರೆ ಅಂತ ಹೇಳ್ತೀರಿ. ಇವರು ಬರೀ ಐದು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ರೂಪಾಯಿಗೆ ಸಿಲ್ಕ್ ಸ್ಯಾರಿ ಅಂತ ಹೇಳ್ತಾರಲ್ಲಪ್ಪ ಅಂತ ಅನ್ಕೋಬೇಡಿ. ಸೊ ನಾವು ತೊಗೊಂಡಾಗ ಅಷ್ಟಿತ್ತು ಈಗ. ಸೊ ನನ್ನ ಮದುವೆ ಸೀರೆನೇ ತುಂಬ ಕಾಸ್ಟ್ಲಿ ಸೀರೆ. ಸೊ ಇವಿ this is my silk saree collection. ಇವಿಷ್ಟು ನಾವು silk saree silk saree. Thank you for watching my video. Please subscribe my channel and give me suggestion.